ಏನು ಭೂಮಿ ಮೇಲೆ ಸಸ್ಯ ಹುಟ್ಟುತ್ತದಲ್ಲ, ಎಲ್ಲದೂ ಔಷಧವೇ. ಪ್ರತಿ ಒಂದು ಸಸ್ಯನೂ ಕೂಡ ಔಷಧ ಆಗಿದೆ. ನಮಗ ತಿಳುವಳಿಕೆ ಇಲ್ಲದಕ್ಕೆ, ಇದು ಯಾವ ರೋಗಕ್ಕೆ ಬರ್ತದೆ ಅನ್ನೋದು ನಮಗೆ ಗೊತ್ತಿಲ್ಲದಕ್ಕೆ ಅದನ್ನು ನಾವು ಕಸ ಅಂತೇಳಿ ತಿಳ್ಕೊಂಡಿದ್ದೀವಿ. ಔಷಧಕ್ಕೆ ಬಾರದೇ ಇರುವಂತಹ ಸಸ್ಯ ಹುಟ್ಟೇ ಇಲ್ಲ, ಮಂತ್ರಕ್ಕೆ ಬಾರದೇ ಇರುವಂತಹ ಅಕ್ಷರಗಳೇ ಇಲ್ಲ. ಅಯೋಗ್ಯ ಪುರುಷೋ ನಾಸ್ತಿ. ಈ ಭೂಮಿ ಮೇಲೆ ಯಾರೂ ಅಯೋಗ್ಯರಲ್ಲ, ಎಲ್ಲರೂ ಯೋಗ್ಯರೇ. ಯೋಜಕಸ್ತತ್ರ ದುರ್ಲಭ. ಆದ್ರ ಯೋಜನೆಯನ್ನ ಹಾಕಿಕೊಂಡು ಇದು ಇದಕ್ಕೇ ಬರ್ತದೆ ಅಂತಕ್ಕಂತಹ ಯೋಜಕರ ಕೊರತೆಯಿಂದ ಕೆಲವರು ಅಯೋಗ್ಯರಾಗಿ ಕೆಲವರು ಯೋಗ್ಯರಾಗಿ ಕಾಣ್ತಾರೆ, ಕೆಲವು ಔಷಧವಾಗಿ ಕೆಲವು ಕಸವಾಗಿ ಕಾಣ್ತದೆ, ಕೆಲವು ಮಂತ್ರಗಳಿಗೆ ಬರುವ ಅಕ್ಷರವಾಗಿ ಇನ್ನು ಕೆಲವು ಅಕ್ಷರಗಳು ಹಂಗ ಅಕ್ಷರಗಳಾಗಿ ಉಳ್ಕೊಂಡಿದ್ದಾವೆ. ಕಾರಣ ಅಂದ್ರ ಇದು ಇದಕ್ಕ ಬರುತ್ತ ಅಂತ ಹೇಳುವ ಯೋಜಕನ ಕೊರತೆ. ನೀವೆಲ್ಲ ನಿಮ್ಮ ಮಕ್ಕಳನ್ನ ಯಾವ್ಯಾವ ನಿಟ್ಟಿನೊಳಗೆ ಬೆಳೆಸಬೇಕು ಅನ್ನುವಂತಹದ್ದನ್ನ ಬಾಲ್ಯದೊಳಗೆ ಗುರುತಿಸ್ಲಿಕ್ಕೆ ಬರ್ತದೆ. ಮಕ್ಕಳನ್ನ ಆ ರೀತಿ ನೀವು ಬೆಳೆಸ್ತಾ ಇದ್ದೀರಾ, ಗುರುತಿಸ್ತಾ ಇದ್ದೀರಾ ಅನ್ನೋದು ಬಹಳ ಮುಖ್ಯ. ಬುದ್ಧ ನಾಲ್ಕು ವರ್ಗ ಮಾಡಿಬಿಡ್ತಾನೆ ಜನರನ್ನ. ಈ ಜನರಲ್ಲಿ ನಾಲ್ಕು ಭಾಗ ಮಾಡ್ತಾನವ. ಕತ್ತಲೆಯಿಂದ ಕತ್ತಲೆಗೆ ಹೋಗುವವರು, ಕತ್ತಲೆಯಿಂದ ಕತ್ತಲೆಗೆ ಹೋಗುವವರು. ಅವರು ಹುಟ್ಟಿದ್ದು ಕತ್ತಲೆಯಲ್ಲಿ, ಬೆಳೆದಿದ್ದು ಕತ್ತಲೆಯಲ್ಲಿ, ಜೀವನವನ್ನು ಕಳೆದಿದ್ದು ಕತ್ತಲೆಯಲ್ಲಿ, ಮುಂದೆ ಹೋಗಿದ್ದು ಕತ್ತಲೆಯಲ್ಲಿ. ಒಂದನೇ ವರ್ಗ ಕತ್ತಲೆಯಿಂದ ಕತ್ತಲೆಗೆ ಹೋಗ್ತಕ್ಕಂಥವ್ರು. ಅಪ್ಪನು ಬುದ್ಧಿಗೇಡಿದ್ದ, ಇವನು ಬುದ್ಧಿಗೇಡಾಗಿ ಸತ್ತ. ಅಪ್ಪನು ಕುಡಿತಿದ್ದ, ಇವನು ಕುಡ್ದು ಕುಡ್ದ ಸತ್ತ. ಅಪ್ಪನು ಆಡ್ತಿದ್ದ, ಇವನು ಆಡಿ ಆಡೇ ಸತ್ತ. ಅಪ್ಪನು ದುಡಿಲಾರ್ದಂಗೆ ತಿಂತಿದ್ದ, ಇವನು ದುಡಿಲಾರ್ದಂಗೆ ತಿಂದು ತಿಂದು ಸತ್ತ. ಕತ್ತಲೆಯಿಂದ ಕತ್ತಲೆಗೆ, ಅದು ಕತ್ತಲೆ, ಇದು ಕತ್ತಲೆ. ಇನ್ನು ಎರಡನೇ ವರ್ಗ ಬೆಳಕಿನಿಂದ ಕತ್ತಲೆಗೆ. ಎಷ್ಟೋ ಜನಗಳು ಬಹಳ ಆದರ್ಶ ವ್ಯಕ್ತಿಗಳಿರ್ತಾರೆ. ತಂದೆ ಆದವ ಬಹಳ ಆದರ್ಶ ಇರ್ತಾನ, ತಾಯಿ ಬಹಳ ಆದರ್ಶ ಇರ್ತಾಳ. ಅವ್ರ ಹೊಟ್ಯಾಗ ಮಕ್ಕಳು ಅಯೋಗ್ಯರು ಹುಟ್ಟಿರ್ತಾರೆ ನೋಡ್ರಿ.
ಒಂದು ಸಣ್ಣ ದೋಷವನ್ನು ಕೂಡ ಹುಡುಕ್ಲಿಕ್ಕೆ ಆಗುವುದಿಲ್ಲ ತಂದೆ ತಾಯಿ ಹತ್ರ. ಅಂತಹ ಪುಣ್ಯ ಪುರುಷರ ಹೊಟ್ಟೆಯಾಗ ಹುಟ್ಟಿದು ಬಹಳ ಕೆಟ್ಟ ಹುಳುಗಳಾಗಿ ಹೊರಗೆ ಹೊಮ್ತಿರ್ತಾವಲ್ಲ, ಬೆಳಕಿನಿಂದ ಕತ್ತಲೆಗೆ. ಓದೋ ತನಕ ಬಹಳ ಚಲೋ ಇದ್ದನ್ರಿ, ಇಡೀ ಶಾಲೆ ಕಾಲೇಜಿನಲ್ಲಿ ಆದರ್ಶ ಹುಡುಗ. ಆದ್ರೆ ಡಿಗ್ರಿ ಮುಗಿದ ಕೂಡಲೇ ಕೆಟ್ಟ ಹೋಗಿಬಿಟ್ಟ. ಬೆಳಕಿನಿಂದ ಕತ್ತಲೆಗೆ ಹೋದವರು, ಬೆಳಕಿನಿಂದ ಕತ್ತಲೆಗೆ ಹೋದವರು. ಮೂರನೇ ವರ್ಗ ಅಂತಂದ್ರ ಕತ್ತಲೆಯಿಂದ ಬೆಳಕಿಗೆ ಹೋದವರು, ಕತ್ತಲೆಯಿಂದ ಬೆಳಕಿಗೆ ಹೋದವರು. ಮನೆತನದೊಳಗ ಎಲ್ಲರೂ ಅನಕ್ಷರಸ್ಥರು, ಎಲ್ಲರೂ ಅನಾಗರಿಕರು. ಅಂತಹ ಒಂದು ಅನಾಗರಿಕ ಅನಕ್ಷರಸ್ಥ ಕುಟುಂಬದಲ್ಲಿ ಒಬ್ಬ ಅತ್ಯಂತ ಆದರ್ಶ ವ್ಯಕ್ತಿ ಹುಟ್ಟಿಬಿಡ್ತಾನೆ. ಅವನಿಗೆ ಯಾವುದೇ ಮನೆಯ ಪರಿಸರ ಬಡದೇ ಇಲ್ಲ. ಆ ಮನೆಯ ಪರಿಸರವನ್ನ ಮೀರಿ ಬೆಳೀತಾರಲ್ಲ, ಕತ್ತಲೆಯಿಂದ ಬೆಳಕಿಗೆ ಹೋದವರು. ಅಂತಹ ಎಷ್ಟೋ ಕುಟುಂಬಗಳನ್ನು ತಾವು ನೋಡಿದಿರಿ. ತಂದೆಗೆ ಸಂಸ್ಕಾರ ಇಲ್ಲ, ತಾಯಿಗೆ ಸಂಸ್ಕಾರ ಇಲ್ಲ, ಮನೆಯೊಳಗೆ ಯಾರಿಗೂ ಸಂಸ್ಕಾರ ಇಲ್ಲ. ಇವನು ಮಾತ್ರ ಬಹಳ ವಿಶೇಷವಾಗಿ ಬೆಳೆದು ಬಿಡ್ತಿರ್ತಾನೆ ಕತ್ತಲೆಯಿಂದ ಬೆಳಕಿನೆಡೆಗೆ. ನಾಲ್ಕನೇದು ಯಾವುದು ಅಂತಂದ್ರೆ ಬೆಳಕಿನಿಂದ ಬೆಳಕಿನೆಡೆಗೆ, ಬೆಳಕಿನಿಂದ ಬೆಳಕಿನೆಡೆಗೆ. ವೀರೇಶ್ವರ ಶರಣರೂ ಅದ್ಭುತ ಆದರ್ಶ, ಗುರುದೇವಿನೂ ಅದ್ಭುತ ಆದರ್ಶ. ಈ ಇಬ್ಬರ ದಾಂಪತ್ಯ ಇಡೀ ಪ್ರಪಂಚಕ್ಕೆ ಮಾದರಿ ಅನ್ನುವಷ್ಟು ಆದರ್ಶವಾಗಿತ್ತಲ್ಲ. ಇವರ ಹೊಟ್ಟೆಯಲ್ಲಿ ಹುಟ್ಟಿದ ರುದ್ರಮ್ಮನೂ ಕೂಡ ಅದ್ಭುತ ಆದರ್ಶ, ಬೆಳಕಿನಿಂದ ಬೆಳಕಿನೆಡೆಗೆ. ಅವರೂ ಬೆಳಕು, ಅವ್ರ ಹೊಟ್ಟೆಯಾಗ ಹುಟ್ಟಿದ ರುದ್ರಮ್ಮನೂ ಬೆಳಕು. ನೀವು ಬಹಳ ಚಲೋ ಇದ್ರಿ, ನಿಮ್ಮ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳು ಬಹಳ ಚಲೋ ಆಗಿಬಿಟ್ರಪ್ಪ ಅಂತಂದ್ರೆ ಬೆಳಕಿನಿಂದ ಬೆಳಕಿನೆಡೆಗೆ ಹೋದಂಗೆ. ಈ ಲೌಕಿಕವಾಗಿ ಈ ವಿಚಾರಗಳನ್ನು ತಿಳಿಸಿದಾಗ ಹಿಂಗ ನಾಲ್ಕು ವರ್ಗ ಮಾಡಬೇಕಾಗ್ತದೆ, ನಾಲ್ಕು ವರ್ಗ ಮಾಡಬೇಕಾಗುತ್ತೆ. ನಾವು ಮಕ್ಕಳನ್ನ ಬಹಳ ತಪ್ಪು ದಾರಿ ಒಳಗೆ ಒಯ್ತಾ ಇದ್ದೀವಿ, ಎಡಾದ ದಾರಿ ಒಳಗೆ ಒಯ್ತಾ ಇದ್ದೀವಿ, ಸರಿಯಾದ ದಾರಿ ಒಳಗೆ ಮಕ್ಕಳನ್ನ ಬೆಳೆಸ್ತಾ ಇಲ್ಲ. ಚೀನಾದಲ್ಲಿ ಮಕ್ಕಳೇ ಶೌಚಾಲಯ ತೊಳಿಬೇಕು, ಮಕ್ಕಳೇ ಬಾತ್ರೂಮ್ ತೊಳಿಬೇಕು ಚೀನಾ ದೇಶದೊಳಗೆ. ನಮ್ಮ ದೇಶದೊಳಗೆ ಏನಕ್ಕೇನಾರ ಶೌಚಾಲಯ ಸ್ನಾನಗೃಹಗಳನ್ನ ತೊಳಸಲಿಕ್ಕೆ ಕಳಿಸಿಬಿಟ್ರೆ ಸಾಕು, ಓಡಿ ಬಂದ ಬಿಡ್ತಾರೆ ಪೇಪರ್ ಟಿವಿ ಅವರು. ಮಕ್ಕಳನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಹ್ಮ್.
ಏನು ಟಿವಿ ತುಂದ ತುಂಬಾ ತೋರಿಸಿದ್ದೇ ತೋರಿಸಿದ್ದು. ಆ ಹುಡುಗರು ಕಸ ಹೊಡೆಯೋದನ್ನೊಮ್ಮೆ, ಮತ್ತೊಂದು ಮಾಡಿದ್ದನ್ನೊಮ್ಮೆ. ಬಹುದೊಡ್ಡ ಅಪರಾಧ ಮಾಡಿದಂಗೆ ಆಗಿಬಿಡ್ತೈತಿ. ಶಾಲಾ ಆವರಣವನ್ನ ಮಕ್ಕಳು ಸ್ವಚ್ಛ ಮಾಡೋದು ಹೋಯಿತು. ಶಾಲೆಯಲ್ಲಿ ಶೌಚಾಲಯ, ಸ್ನಾನಗೃಹಗಳನ್ನ ಮಕ್ಕಳು ಬಳಸಲಿಕ್ಕೆ ಅಧಿಕಾರಿಗಳೇ ಹೊರತಾಗಿ ಅದನ್ನ ಸ್ವಚ್ಛತಾ ಮಾಡಲಿಕ್ಕೆ ಅಧಿಕಾರಿಗಳಲ್ಲ. ಇಲ್ಲಿ ಉಣಲಿಕ್ಕೆ ಕಲಿಸಿದ್ವಿ, ಆದ್ರೆ ತಾಟ ತೊಳಿಲಿಕ್ಕೆ ಕಲಿಸ್ಲಿಲ್ಲ. ಬಟ್ಟಿ ಚಲೋ ಹಾಕೊಳ್ಳಕ್ ಕಲಿಸಿದ್ವಿ ಮಕ್ಕಳಿಗೆ, ನಿನ್ನ ಬಟ್ಟಿ ನೀ ತೊಳ್ಕೋ ಅನ್ನುವಂತಹದ್ದನ್ನ ನಾವು ಹೇಳಿಕೊಡ್ಲಿಲ್ಲ. ಕಸ ಹೊಡೆದ ಜಗದ ಕುಂದ್ರದು ಕಲಿಸಿದ್ವಿ, ಆದ್ರೆ ಕಸ ಹೊಡ್ಕೊಂಡು ಕುಂದ್ರು ಅನ್ನೋದನ್ನ ಕಲಿಸ್ಲಿಲ್ಲ. ಸ್ವಚ್ಛಗ ಒರೆಸಿದ ನೆಲವನ್ನ ಸ್ವಚ್ಛಗ ಒರೆಸಿದ ನೆಲವನ್ನ ಹೊಲಸು ಮಾಡಕ್ ಕಲಿಸಿದ್ವಿ, ಅದನ್ನ ಏನು ಹೊಲಸು ಮಾಡಿದೆ ಅದನ್ನ ಸ್ವಚ್ಛ ಮಾಡು ಅನ್ನೋದನ್ನ ಕಲಿಸ್ಲಿಲ್ಲ. ಮಗ ಬಹಳ ಕಲಿಯಾಕತ್ಯಾನ ಅಂತ ತಿಳ್ಕೊಂಡ್ರೆ ಅವ ಏನ್ ಕನ್ ಏನ್ ಕಲಿಯಾಕತ್ಯಾನ ನಂಗೆ ತಿಳಿಯವಲ್ದು. ಮಗಳು ಬಹಳ ಕಲಿಯಾಕತ್ಯಾಳ, ಏನ್ ಕಲಿತಾರ ನನಗೆ ತಿಳಿಯವಲ್ದು. ಇವ ಬಹಳ ದುಡಿಯಾಕತ್ಯಾನ ಹಡ್ದಾವ, ಆದ್ರ ಅವ ಮಸ್ತ್ ಮಜಾ ಮಾಡಾಕತ್ಯಾನ, ಇವನ್ ಹೊಟ್ಯಾಗ ಹುಟ್ಟಿದಾವ. ಈ ಕಾಲದ ವ್ಯವಸ್ಥೆ ಇದು. ಈ ವಾದ್ಯಗಳಿರ್ತಾವಲ್ಲ, ಸಂಗೀತದ ವಾದ್ಯಗಳು, ಈ ವಾದ್ಯಗಳಿಗೆ ಒಂದು ಕ್ರಮ ಐತಿ, ಅಂದಾಗ ಮಾತ್ರ ಅಲ್ಲಿ ಸುನಾದ ಬರ್ತದೆ. ನಾವು ಕಾಯಂ ತಂಬೂರಿ ಬಳಸ್ತಿದ್ವಿ, ಈ ಊರಾಗ ಅಷ್ಟ ಬಳಸಲಿಲ್ಲ ಅದನ್ನು. ಕಾರಣ ಅಂದ್ರೆ ವಯಲಿನ್ ವಾದಕರು ಬರಲಿಲ್ಲ, ಅವ್ರಿಗೆ ಅನಾರೋಗ್ಯ ಆಯ್ತು. ತಂಬೂರಿ ನೋಡಿರ್ ನೀವು, ವಯಲಿನ್ ನೋಡಿರ್ ನೀವು, ವೀಣೆಯನ್ನ ನೋಡಿದಿರಿ ನೀವು. ತಂತಿ ವಾದ್ಯಗಳೇನಿರ್ತಾವಲ್ಲ ಅವನ್ನ ಬಿಗಿ ಮಾಡಿದ್ರೆ ಮಾತ್ರ ಸುನಾದ ಬರ್ತಾವ. ಅವಕ್ಕೆ ಹಿಂಡವ್ ಅಂತಾರ. ಅವಕ್ಕೇನು ಬಿಗಿ ಮಾಡ್ಬೇಕಾದ್ರೆ ಅವಕ್ಕೆ ಕಿವಿ ಅಂತಾರ. ತಂಬೂರಿ ಕಿವಿ ಹಿಂಡಬೇಕು, ವೀಣೆಯ ಕಿವಿಯನ್ನ ಹಿಂಡಬೇಕು. ಆ ಕಿವಿ ಹಿಂಡಬೇಕಾದ್ರೆ ಎಷ್ಟು ಬಿಗಿ ಹಚ್ಚಬೇಕು ಅಷ್ಟು ಬಿಗಿ ಹಚ್ಚಿದಾಗ ಅದರೊಳಗೆ ಸುನಾದ ಬರಲಿಕ್ಕೆ ಪ್ರಾರಂಭ ಮಾಡ್ತದೆ. ಇವ ತಬಲಾಜಿ ಅದನ್ಲ, ಬರೇ ತಬಲಾ ಇಟ್ಕೊಂಡು ಕುಂತಿರುದಿಲ್ಲ ಇವ. ಇವನ ಕೈಯಾಗ ಒಂದು ವಸ್ತು ಇರ್ತದ, ಸುತಿಗಿ ಅಂತೇಳಿ, ಕಬ್ಬಣದ್ದದು ಐತೇನೋ ನಿನ್ ಕಡೆಗೆ, ತೋರ್ಸದನ್ ಮಂದಿಗೆ. ಇದು ಐತಲ್ಲ, ಇದನ್ನ ಎದ್ರ ಸಲುವಾಗಿ ಅವ ಇಟ್ಕೊಂಡು ಕು ಸಾಕ್ಬಿಡು, ನೀ ಹಿಡ್ಕೊಂಡು ಕುಂದ್ರ ಒಂದ್ ತಾಸು. ಆ ತಬಲಾ ಏನ್ಕೇನಾರ ದಾರಿಗೆ ಬಿಟ್ಟೆ ಅಂತ ತಿಳ್ಕೊಳ್ರಿ, ನಾದ ಅಂದ್ರ ತಾಳ ಲಯ ಅಂತ ಏನ್ ಇರ್ತೈತಲ್ಲ, ಅದು ದಾರಿ ಬಿಡ್ತೆಪ್ಪ ಅಂತಂದ್ರ ಆ ಸುತ್ತಿಗೆ ತಗೊಂಡು ತಲಿ ತಲಿ ಕಟಿತನವ. ಎಂದೋ ಸತ್ತ ಪ್ರಾಣಿಯ ಚರ್ಮವನ್ನ ಇದಕ್ಕೆ ಬಿಗದಾರ, ಎಂದೋ ಸತ್ತ ಪ್ರಾಣಿಯ ಚರ್ಮವನ್ನು ಇದಕ್ಕೆ ಬಿಗದಾರಲ್ಲ, ಅದು ಕೂಡ ದಾರಿ ಬಿಡ್ತೈತಿ. ಹಾರ್ಮೋನಿಯಮಿಗೆ ಹೊಂದಾಣಿಕೆ ಆಗೋದಿಲ್ಲ. ಯಾವಾಗ ಹಾರ್ಮೋನಿಯಮಿಗೆ ಹೊಂದಾಣಿಕೆ ಆಗೋದಿಲ್ಲ, ಹೊಂದಾಣಿಕೆ ಆಗೋದಿಲ್ಲ ನೀನಂತೇಳಿ ಸುತ್ತಿಗೆ ತಗೊಂಡು ಕಟಿಯಾಕ ಚಾಲು ಮಾಡ್ತಾನ. ಎಲ್ಲಿ ತನಕ ಕಟಿತಾನಂತಂದ್ರೆ ನಾ ದಾರಿಗೆ ಬಂದೀನಿ, ನಾ ದಾರಿಗೆ ಬಂದೀನಿ ಅಂತ ಹೇಳೋ ತನಕನೂ ಬಿಡುದಿಲ್ಲ ಅವ. ನಿಮ್ಮ ಮಕ್ಕಳ ದಾರಿ ಬಿಟ್ಟಾಗ ಒಮ್ಮೆರ ಬಡಿಗೆ ತಗೊಂಡಿರ?
ಒಮ್ಮೆರ ಬುದ್ಧಿವಾದ ಹೇಳಿರ? ತಂಬೂರಿಯ ಕಿವಿಯನ್ನು ಹಿಂಡಬೇಕಾದ್ರೆ ಅತಿ ಹಿಂಡಿದ್ರೆ ನಡೆಯಂಗಿಲ್ಲ, ಅದಕ್ಕೊಂದು ಕ್ರಮ ಅಂತೈತಿ. ಮಕ್ಕಳಿಗೊಂದಿಷ್ಟು ಬಿಗಿ ಮಾಡ್ರಿ, ಎಷ್ಟು ಬಿಗಿ ಮಾಡ್ಬೇಕನ್ನೋದು ಗೊತ್ತಿರಬೇಕು. ಅದ್ರದ್ದು ಕೂಡ ಜ್ಞಾನದ ಸೂಕ್ಷ್ಮವಾದ ತಿಳುವಳಿಕೆ ಐತಿ. ತಂತಿಗಳಲ್ಲಿ ಸುನಾದವಿದೆ, ಸೋರೆ ದಂಡಿಗೆಗಳಿಗೆ ಬಿಗಿದಾಗ ಮಾತ್ರ. ಯಾವ ತಂತಿ ಒಳಗೆ ಸುನಾದ ಇಲ್ಲ. ಭೂಮಿ ಮೇಲೆ ಎಷ್ಟು ತಂತಿ ಕಾಣ್ತೈತಲ್ಲ, ಎಲ್ಲ ತಂತಿಯಲ್ಲಿನೂ ಕೂಡ ಸುನಾದ ಇದೆ. ಆದ್ರೆ ಆ ತಂತಿ ಒಳಗಿನ ಸುನಾದವನ್ನು ಹೊರಗೆ ತೆಗಿಬೇಕಾಗಿತ್ತು ಅಂತಂದ್ರೆ ಅದನ್ನು ಎಲ್ಲಿ ಬಿಗಿಬೇಕು ಅಲ್ಲಿ ಬಿಗದಾಗ ಅಲ್ಲಿ ನಾದ ಆದ್ರೂ ಹೊರಗೆ ಬರುತ್ತೆ. ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನ ಹತ್ರ ಒಳ್ಳೆಯತನ ಇದೆ. ಆದ್ರೆ ಅದನ್ನು ಎಲ್ಲಿ ಇಡಬೇಕು ಅಲ್ಲಿಟ್ಟು ಎಷ್ಟು ಸಂಸ್ಕಾರವನ್ನು ಕೊಡಬೇಕು ಅಷ್ಟು ಕೊಟ್ಟಾಗ ಅದು ಗೊತ್ತಾಗ್ತದೆ. ಬಿಲ್ಲಿನಲ್ಲಿ ಬಾಣ ಬಿಡುವ ಶಕ್ತಿ ಇದೆ, ನಾರಿನಿಂದ ಬಿಗದಾಗ ಮಾತ್ರ.